ಬಸ್ ಹೋಗೈತನ ಕಲೋಕ? ಏ ಹೋತೇವ ಸರೋಜಾದ, ಇನ್ನೊಂದ್ ಈಟ ತಪ್ಪಿಸ್ಕೊಂಡು ನೋಡ್ ನಾ ಬಸ್. ಇಲ್ಲಿ ಓಡ್ ಬರಾಕತ್ತನಿ, ಹೋಗ್ಬಿಟ್ಟವ. ಇನ್ನೊಂದ್ ಎರಡ್ ಮಿನಿಟ್ ಲಘು ಬಂದಿದ್ನಿ ಅಂದ್ರ ಅದ ಬಸ್ ಸಿಕ್ತಿತ್ತು. ಇಷ್ಟೊತ್ತಿಗೆ ಅಂದ್ರ ಧಾರವಾಡದಾಗ ಇರ್ತಿದ್ ನೋಡ. ಅದು ಹೋತು ಯಾವತ್ತಾತಿವ ನಿಂತಿಲ್ಲ, ಇನ್ನ ಬರವಲ್ಲ ನೋಡ್ ಬಸ್, ಕಾಕೋ ಅಂತ ನಿಂದ್ರದಾಗೈತಿ. ಇಲ್ಲೇ ಅದನೇ ಕೈ ಮಾಡಾಕತ್ತಾನಿ, ನಿಂದ್ರಸಪ್ಪ ನಿಂದ್ರಸಪ್ಪ ಅಂತ ಓಡಿ ಬರಾಕತ್ತಾನಿ. ಎಲ್ಲೆಲ್ಲಿ ನಿಂದ್ರಸ್ತಿಲ್ಲ ಇವ, ಕೇಳಿರು ಕೇಳಿಸ್ಲಂಗ ಹಂಗ ಹೋತು. ಈ ಸೀರೆ ಒಂದಿತ್ತವ ನನಗೆ ಓಡಾಕ್ ಗಾಮ್ ಆಗ್ಲಿಲ್ಲ, ಹಂಗಾಗಿ ತಪ್ಪಿಸ್ಕೊಂಡ್ಬಿಟ್ನಿ. ಏನ್ ಮಾಡೋದಿನ್ನ, ಹೊಳ್ಳಿ ಮನಿಗೆ ಹೋಗ್ಬೇಕನ್ನಿ, ಮತ್ತಿನ್ ಹನ್ನೆರಡು ಬಸ್ಸು ತಪ್ಪಿಸ್ಕೊಂಡ್ರ ಭಾಳ ಹೊತ್ತಕತ್ತಂತೇಳಿ ಇಲ್ಲೇ ನಿಂತಿ ನೋಡೋನ್ ತಡಿ ಯಾವಾರ ಬರ್ತಾವನ ಅಂತ ಹೇಳಿ ಒದ್ರಾಕತ್ತಾನೆ. ನಿಂದ್ರಸ ನಿಂದ್ರಸ ಅಂತೇಳಿ ಓಡಿ ಬರಾಕತ್ತಾನಿ. ಆ ಡ್ರೈವರು ನೋಡಿರು ನೋಡ್ಲಂಗ ಗಾಡಿ ಬಿಟ್ಟು ನೋಡವ. ಈ ನಿಂದ್ರಸಿದ್ದ ನಿಂದ್ರಸಿ ಹತ್ತಿಸ್ಕೊಂಡು ಹೋಗಿದ್ರೆ ಏನಾರ ಆಕಿತ್ತ ನವಂಗ? ಏನೇವ ಹಿಂಗ ಮಾಡ್ತಾ ನೋಡು. ಯಾವಾಗ ಬಸ್ ಫ್ರೀ ಆಗೈತೆ ಆಗೈತಿ, ಒಟ್ಟು ನಿಂದ್ರಸುದಿಲ್ಲ. ಎಲ್ಲಿ ಬಸ್ಸು ಬಸ್ ಸ್ಟ್ಯಾಂಡ್ನಾಗ ಎಟ್ ನಿಂದ್ರಸ್ತಾರ ಅಟ್ಟ ಕರೆ. ಮೊದ್ಲು ಅಲ್ಲೇ ಹಿತ್ತಲ್ದಾಗ ಕೈ ಮಾಡಿ ಹತ್ತಿದ್ದೀವ, ಈಗ ಬಸ್ ಸ್ಟ್ಯಾಂಡ್ನಾಗ ಕೈ ಮಾಡಿರು ನಿಂದ್ರಸುದಿಲ್ಲ. ಹೌದಾ ಲೋಕ, ಹಂಗ ಮಾಡ್ತಾರ. ಮತ್ತೆ ಮಂದಿನೂ ಭಾಳ ಐತ್ ಬಿಡೇವ, ಹೆಣ್ಮಕ್ಳು ಎಲ್ಲಿ ಬೇಕಾದಲ್ಲಿ ಕೈ ಮಾಡ್ತಾರ. ಎಲ್ಲಾ ಕಡೆ ನಿಂದ್ರಸ್ಕೊಂಡು ಹೋದ್ರ ಅವ್ರಿಗೆ ನಡಿಬೇಕಲ್ಲ, ಅದಕ್ಕೆ ಎಲ್ಲಿ ನಿಂದ್ರಸುದಿಲ್ಲ ಅವ್ರು. ಹ್ಮ್ ಅದು ಕರೆ. ಮತ್ತ ನನಗೂ ಅದ ಬಸ್ ಸಿಕ್ತಿತ್ತೇವ, ನಾ ಲಗುನ ಬಂದಿದ್ನಿ, ಅಲ್ಲೇ ಜಗಳ ಮಾಡಾಕತ್ತಿದ್ರವ, ನೋಡ್ಕೊಂತ ನಿಂತ್ನಿ, ಹಂಗಾಗಿ ನನಗೂ ಬಸ್ ತಪ್ಪಿಡ್ತ ನೋಡೋದು. ಯಾರ್ ಜಗಳ ಮಾಡಾಕತ್ತಿದ್ರ? ಅಯ್ಯೋ ಕಲ್ಲೋಕ, ಏನ್ ಕೇಳ್ತೀಯವ್ವ, ಒಂದ್ ತಾಸು ಜಗಳ ಮಾಡಿರ್ ನೋಡೋರು, ಒಬ್ಬಕಿಂತ ಒಬ್ಬಾಕಿ ಒಬ್ಬಾಕಿಂತ ಒಬ್ಬಾಕಿ ಹಂಗ ಬೇದಾಡುದೇನು ಜಗಳ ಮಾಡುದೇನು ಯವ್ವ. ನೋಡ್ಬೇಕು ನೀ ಒಂದಿಟ. ನಾನು ಅದ ಗದ್ದಲ್ದಾಗ ಅಲ್ಲೇ ನಿಂತು ಬಿಟ್ನಿವ, ನಂಗೆ ಬಸ್ಸಿನ ನೆನಪ ಇಲ್ಲ, ನೋಡ್ಕೊಂತ ನಿಂತು ಬಿಟ್ನಿ, ಬಸ್ ಹೋಗ್ಬಿಟ್ಟತ್ ನೋಡಿದ. ಹೌದಾ, ಅಷ್ಟು ಜೋರ್ ಮಾಡಿದ್ರ? ಯಾರ ಯಾರು ಜಗಳ ಮಾಡಕತ್ತಿದ್ರು? ಯವ್ವ ಜಯಕ್ಕ ನಾಗವಕ್ಕ ಮೊದ್ಲಕ್ಕ ಬಾಯ್ ಮಾಡಕತ್ತಿದ್ರ, ಅಲ್ಲಿಂತ್ರ ಮತ್ತದು ಈಕಿಗೆ ಹೋತ ಮಂಜಕ್ಕ ಹೋತ, ಹ್ಮ್ ಮಂಜಕ್ಕ ಜಯಕ್ಕ ಜಗಳ ಮಾಡಕತ್ರ, ಮತ್ತ ಮಂಜಕ್ಕನಿಂದ ನಿರ್ಮಲಾ ಹೋತ, ನಿರ್ಮಲಾ ಜಯಕ್ಕ ಜಗಳ ಮಾಡಕತ್ರ. ಹುಯ್ ಅನ್ನಕತ್ತಾರ ನಡಿ. ಜಯಕ್ಕಂತ್ರು ಬಿಡ್ಲೇ ನಡಿ, ಒಬ್ಬೊಬ್ಬಕಿನು ಹೆಂಗ್ ಬಾಯ್ ಮಾಡಿ ಹೆದರ್ ಹೆದರ್ಸಿಳಂದಿ. ಹೌದನ? ಯಾಕ ಎದ್ರ ಸಂಬಂಧ ಜಗಳ? ಈಗ ಯಾಕೆ ಜಯಕ್ ಜಗಳ ತೆಗ್ದಿದ್ಲು, ಏನಾತ? ಅಯ್ಯೋ ಅದೊಂದ್ ದೊಡ್ಡ ಕತಿ ಕಲೋಕ, ಕೇಳಿಲಿ. ಅಲ್ಲ ಇವ್ರಿಗೆ ಯಾಕೆ ಬೇಕಂತ ನಾನು, ಇವ್ರು ತನ್ನಗ ಇರ್ಬೇಕಿಲ್ಲೋ, ಬರೀ ಮಂದಿ ಸುದ್ದಿನ ಮಾತಾಡ್ತಾರ ನೋಡು. ಮತ್ತ ಅದಕ್ಕ ಜಯಕ್ ಬಿಡ್ಲಿಲ್ಲ ಅವ್ರ ನಟ್ರನ ಒಬ್ಬೊಬ್ಬಕಿನ, ಮತ್ತೆ ಹಿಟ್ಟಿನ ಚೀಲ ನಾಯಿ ಹರ್ದಂಗ್ ಮಾಡ್ಯಾಳ. ಮತ್ತ ಏನು ಬಾಯ್ ಮಾಡ್ಯಾಳಂದಿ ನೋಡ್ಬೇಕಿತ್ತ ಕಲೋಕ ನೀನು. ಅಲ್ಲಿದ್ದಿದ್ರ ಮತ್ತೆ ನೀ ಏನ್ ಬಿಟ್ಟು ಬರತ್ತಿದ್ದಿಲ್ಲ ನೋಡು, ಅಟ್ಟು ಬಾಯ್ ಮಾಡ್ಯಾಳ ನೋಡು, ಒಬ್ಬೊಬ್ಬಕಿನ ಬಿಡ್ಲೇ ಇಲ್ಲ ಮತ್ತ. ಅಲ್ಲೇ ಕಲೋಕ, ಈ ನಿರ್ಮಲ ಅಂತೂ ಬಾಳ ಬಾಯ್ಕಿದೆ, ಅಲ್ಲೇ ತನ್ನಗ ಇರ್ಬೇಕಿಲ್ಲೋ, ಊರಾಗ ಎಲ್ಲಾರ ಸುದ್ದಿನೂ ಬೇಕ ನೋಡಿಕಿಗೆ. ಒಟ್ಟು ನಂದೆಲ್ಲಿ ಇಡ್ಲೆ ನಂದ ಗೋಪಾಲ ಅಣ್ಣಾರಂಗ ಎಲ್ಲಾರ ಮನೆಗೆ ಹೊಕ್ಕಾಳು, ಎಲ್ಲಾರ್ದು ತಿಳ್ಕೊತಾಳು, ಅದಂತ ಇನ್ನೊಬ್ಬರ ಮುಂದೆ ಹೇಳ್ತಾಳೆ. ನಿಂದ ತಿಳ್ಕೊಂಬಂದ್ ನನ್ನ ಮುಂದೆ ಹೇಳುದು, ನನ್ನ ತಿಳ್ಕೊಂಬಂದ್ ನಿನ್ ಮುಂದೆ ಹೇಳುದು, ಬರೀ ಇದನ್ನ ಕೆಲಸ ಮಾಡ್ತಾಳ. ಮತ್ತೆ ಹಿಂಗ ಮಾಡ್ಯಾಳ, ಜಯಕ್ಕ ಬಿಡ್ತಾಳನೇಕಿನ. ಮತ್ತೆ ಇವತ್ತು ನೋಡ್ಬೇಕು ಹಂಗ ಹೊಡದ್ಲಂದಿ ಜಯಕ್ಕ, ಕಪಾಳಕ್ಕೊಂದು ಕೊಟ್ರನ ಮತ್ತೆ ಹಲ್ಲೆಲ್ಲ ಮುರಿತಿದ್ದು ನೋಡಿ. ಇನ್ನೊಂದಿಟ್ಟಾದ್ರ ಮೂವತ್ತೆರಡು ಹಲ್ಲು ಕೈಯಾಗ ಬರ್ತಿದ್ದು, ಮತ್ತೆ ಹಂಗ ಮಾಡ್ಯಾಳ ಗೊತ್ತನ ನಿನಗ? ಅಲ್ಲ ಬೆಂಗ್ಲಿ ಸರೋಜಿ ನಂದ ಮಾತಾಡಕತ್ತಾಳ ಇಲ್ಲಿ ಬಂದು, ಆ ಕಲೋನ್ ಮುಂದೆ ಏನೇನು ಹೇಳಕತ್ತಾಳ. ತಡಿ ತಡಿ, ಇಲ್ಲೇ ನಿಂತ ಕೇಳಿಸ್ಕೊತಂತ ತಡಿ, ಇನ್ನ ಏನೇನು ಹೇಳ್ತಾಳ ಬಿಡಾಡಿ. ಇನ್ನು ಹೊಡದ್ಲ ಜಯಕ್ಕ ಏಕಿನ ನಿರ್ಮಲಾನ ಅಂದ್ರ ಕೈ ಕೈಯ ಹೊಡೆದಾಡ್ಯಾರನ? ಇವ್ವ ನಾವಲ್ಲಿ ಭಾರಿ ಜೋರ್ ಜಗಳ ಆತ್ ಬಿಡು. ಅಲ್ಲ ಎದ್ರ ಸಂಬಂಧ ಅಂತ ಏನ್ ಮಾಡ್ಯಾಳಂತ ಈಕಿ ನಿರ್ಮಲಾ, ಏನ್ ಹೇಳಾಳಂತ? ಈಯ ಕಲೋಕ ಕೇಳಿಲ್ಲ ಅದನ್ನ ಹೇಳ್ತಾನಿ. ಈಕಿಗೆ ನಿರ್ಮಲಾ ಎದಕ್ ಬೇಕು, ತಂದಟ್ಟ ತಾನು ನೋಡ್ಕೊಂಡಿರ್ಬೇಕಿಲ್ಲ, ಬರೇ ಮಂದಿ ಸುದ್ದಿಗೆ ಹೊಕ್ಕಾಳ. ಅಲ್ಲ ಜಯಕ್ಕನ ಗಂಡ ಯಾರನ್ನ ಒಬ್ಬಕಿನ ಮದ್ವಿ ಮಾಡ್ಕೊಂಡಾನಂತೇಳಿ ಊರಾಗೆಲ್ಲ ಸುದ್ದಿ ಹಬ್ಸಾಳ ಅಂತ ನೋಡಿಕಿ. ಹ್ಞೂ ನನ್ ಮುಂದೆ ಹೇಳಾಕ್ ಬಂದ್ಲು ಮನ್ನಿ, ಏನ ಜ ಜಯಕ್ಕ ಜಗಳ ಮಾಡಕತ್ತಾಳು, ಜೋರ್ ಜೋರ್ ದನಿದ್ ಮಾಡಿ ಅಳಾಕತ್ತಾಳು, ಹಿತ್ತಲ್ದಾಗ ಭಾಳ ಜೋರ್ ಜಗಳ ಮಾಡಕತ್ತಾರ ಅವ್ರು, ಹಂಗಾತು ಹಿಂಗಾತು ಅಂತೇಳಿ. ನಾನು ಊರಿಗೆ ಹೊಂಟಿದ್ವಿ, ಅದಕ್ಕೆ ನಾ ಊರಿಗೆ ಹೊಂಟನ್ವ ನಿರ್ಮಲಾ ಮತ್ತೊಮ್ಮೆ ಕೇಳ್ತಾನ ತಗೊಂಡಿಂದ ಅಂತೇಳಿ ಬನ್ನಿವ. ನಾ ಏನು ಮಾತಾಡಕ್ ಹೋಗ್ಲಿಲ್ಲ ಆಕಿ ಕೂಡ. ಹ್ಞೂ ಅದನ್ನ ಓದ ಊರಾಗೆಲ್ಲ ಹೇಳಾಳಂತ ನೋಡಿ ಎಲ್ಲಾರ ಮುಂದೆ.
ಮಂಜಕ್ಕನ ಮುಂದೆ ಹೇಳಾಳಂತ, ನಾಗವಕ್ಕನ ಮುಂದೆ ಹೇಳಾಳಂತ, ರತ್ನವಕ್ಕನ ಮುಂದೆ ಹೇಳಾಳಂತ, ಒಟ್ಟು ಎಲ್ಲಾರ್ಗಿ ಯಾರ್ಯಾರು ಸಿಗ್ತಾರೆ ಎಲ್ಲಾರ ಮುಂದೆ ಹೇಳಾಳ. ಅದು ಹೆಂಗಾಗಿ ಸುದ್ದಿ ಬಂದು ಜಯಕ್ಕ ಹತ್ತೈತಿ. ಹೆಂಗಾಗೇನು ಈಕಿ ನಾಗವಕ್ಕ ಬಂದು ಕೇಳಾಳಕಿನ ಜಯಕ್ಕನ, ಅಯ್ಯ ಹಿಂಗಾತಂತಲ್ಲ ಜಯಕ್ಕ, ಪಾಪವ ಜಯಕ್ಕ, ಹಂಗಾತು ಹಿಂಗಾತು ಅಂತ ಕೇಳಾಳ. ಜಯಕ್ಕ ಬಿಡ್ತಾಳನ? ಆ ಮೊದ್ಲ ಮಾತಾಡ್ರ ಜಗಳ ತೆಗಿತಾಳಕಿ, ಜಗಳ ಗಂಟೆ ಅದಾಳ. ಮತ್ತೆ ಇನ್ ಇಂಥ ಸುದ್ದಿ ಹಬಿಷಾರ ಅಕ್ಕಿ ಬಗ್ಗೆ ಅಂದ್ರೆ ಆಕಿ ಬಿಡ್ತಾಳನ? ತಗೋ ನೀನ ತಗೊಂಡ್ ನಿಂತಾಳಕಿ ನಾಗವ್ವಗ, ಯಾರು ಹೇಳ್ಯಾರ ಹೇಳಿ ನಿನಗಂತೇಳಿ. ಆಕಿ ನಾಗವ್ವ ರತ್ನವನ ಹೆಸರು ಹೇಳ, ರತ್ನವನ್ ಹೊಡೆದ್ ನಡಿ ಜಯಕ್ಕೆ ಹೋಗಿ. ಆಕಿ ರತ್ನವ ಮಂಜಕ್ಕನ ಹೆಸರು ಹೇಳ, ಮಂಜಕ್ಕನ ಹೋಗಿ ಹೊಡೆದ್ಲ. ಮಂಜಕ್ಕ ನಿರ್ಮಲಾನ್ ಹೇಳ, ನಿರ್ಮಲಾನ ಹೋಗಿ ಹೊಡೆದ್ಲ. ಅಯ್ಯೋ ಜಯಕ್ಕೆ ಎಲ್ಲಾರನು ಪಾಟ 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 ಪಟ್ಟ ಶಾರ್ಟ್ ನೋಡ್ಬೇಕಿತ್ತು ನೀ ಕಲ್ಲವ, ಭಾರಿ ಮಜಾ ಇತ್ತು ನೋಡ್ ಮತ್ತೆ. ಓಹೋ ಬೆಂಗ್ಲಿ ಸರೋಜಿ, ಹ್ಮ್ ನೋಡ್ದಟ್ ಸಂಬೈತಿಲಿಕೆ ನಮ್ಮನ್ನು ಹೊಡಿದು ನೋಡೋದಕ್ಕೆ ಮಜಾ ಇತ್ತಂತ. ನೋಡೇಕಿನ ಬೆಂಗ್ಲಿನ ಹೆಂಗ ಮಾತಾಡ್ತಾಳ ನೋಡು. ಅಯ್ಯೋ ಹಂಗೆಲ್ಲ ಜಗಳ ಮಾಡಿದ್ರ ಹೊಡೆದ ಬಿಟ್ಲನ ಜಯಕ್ಕ. ಅಯ್ಯಯ್ಯ ಮಜಾ ಇತ್ತಲ್ಲ, ನನಗ ಮಿಸ್ ಆತ್ ನೋಡ ಸರೋಜ ಇದು. ಇವ ನನಗೂ ಬರ್ಬಾರ್ದಿತ್ತಂಗಾರ. ಹ್ಮ್ ಬಸ್ ಸಿಗಿಲಿ, ಬಸ್ ಸ್ಟ್ಯಾಂಡ್ಗೆ ಬಂದು ಏನು ಉಪಯೋಗ ಆಗ್ಲಿಲ್ಲ, ಬಸ್ ಸಿಗ್ಲಿಲ್ಲ. ಅತ್ತಾಗರ ಹಾದ್ ಬಂದಿದ್ರ ಜಗಳಾರ ನೋಡ್ತಿದ್ ನೋಡು. ಇವ ನಾನು ಅಲ್ಲೇ ಹಾದ್ ಬರಾಕತ್ತಿದ್ನಿ ಆ ಕಡೆ ಇವ್ರ ಮನಿ ಕಡೆನ, ನಾ ಮತ್ತೆ ಬಸ್ ಹೋಗತ್ತಡಿ ಅಂತ ಈ ಕಡೆ ಹಾದ್ ಬಂದ್ಬಿಟ್ನಿ, ಇದು ಬಸ್ಸು ಸಿಗ್ಲಿಲ್ಲ, ಜಗಳಾನು ನೋಡಕ್ಕಾಗ್ಲಿ ನೋಡು. ಅಯ್ಯಯ್ಯೋ ಮಿಸ್ ಆಗ್ಬಿಡ್ತಲ್ಲ ಜಗಳ. ಮತ್ತೇನಾತು? ಓಹೋ ಈಕಿ ನೋಡು ಕಲ್ಲಿನ ಕಿಡ್ಡಿ ಕಲ್ಲಿನ ಕಡ್ಬಿಡಂಗಿ ಕಲ್ಲಿನ ಜಗಳ ಮಿಸ್ ಆತಂತ ಈಕಿಗೆ. ಹ್ಮ್ ಮಂದಿ ಜಗಳ ಮಾಡೋದು ನೋಡ್ರ ಖುಷಿ ಬಿಡಾಡಿ ಯಾರಿಗೆ ಹಾಲು ಕುಡ್ದಂಗ್ ಮಾಡ್ತಾರ ಬೆಂಗ್ಲ್ಯಾರ ಊರ್ ಬೆಂಗ್ಲ್ಯಾರ. ಏ ಮತ್ತನ್ನಕ ಏನ್ ಕಲ್ಲವಕ್ಕ ಇದ ಒಟ್ಟ ಜಗಳನ. ಹ್ಮ್ ಯಾವ್ಯಾಕೆ ಹೇಳ್ದಕ್ ಹೇಳಂತೇಳಿ ನಾಗವಕ್ಕನ್ ಕೂಡ ಒಂದ್ ಅರ್ಧ ತಾಸು ಜಗಳ ಮಾಡ್ಯಾಳ. ಅದಾದ್ಮೇಲೆ ಆಕಿ ರತ್ನವನ ಹೆಸರು ಹೇಳ್ರ ರತ್ನವನ್ ಹೊಡದ್ಲ. ಹ್ಮ್ ರತ್ನವನ್ ಕೂಡ ಜಗಳ ಮಾಡ್ಯಾಳ. ಒಟ್ಟ ಎಲ್ಲಾರು ಕೂಡ ಹಂಗ ಜಗಳ ಮಾಡಿ ಲಾಸ್ಟಿಗೆಲ್ಲ ಬಂದು ನಿರ್ಮಲಾಗ ತಳಕಾತ್ ನೋಡೋದು. ಅಲ್ಲ ಈ ನಿರ್ಮಲಾಗ ಎದಕ್ ಬೇಕಂತನ್ವೆ ನಾನು, ತನ್ನಗ ಇರ್ಬೇಕಿಲ್ಲ ಈಕಿ, ಇಂಥದ್ ಮಾಡ್ತಾಳು. ಮತ್ತೆ ಅದಕ್ಕ ನೋಡು ಇವತ್ತು ಬರೋಬ್ಬರಿ ಬಿದ್ದಿದ್ದಕ್ಕಿಗೆ ಬರೀ ಹಿಂಗನ ಕದವಕಾಕಿ ಬರೀ ಮಂದಿದ್ ಮಾತಾಡೋದು ನೋಡು. ಮಂದಿದ್ ಮಾತಾಡೋದ್ರಾಗ ಏನ್ ಖುಷಿ ಸೈತಿ ಆಕಿಗೆ, ಏನ ಒಟ್ಟ ಮನ್ಯಾಗ ಅದ್ ಯಾವಾಗ ಕೆಲಸ ಮಾಡ್ತಾಳು ಏನು, ಬರೀ ಹಿಂಗ ಮಂದಿ ಚಾಡ ಮಾತಾಡ್ಕೊಂತ ಅಡ್ಡಾಡ್ತಾಳ ನೋಡು ಊರಾಗೆಲ್ಲ. ಅದ್ ಯಾವಾಗ ಅಡ್ಗಿ ಮಾಡ್ತಾಳು, ಅದ್ ಯಾವಾಗ ಹೊರೆ ಮಾಡ್ತಾಳು, ಅದ್ ಯಾವಾಗ ಮಂದಿ ಮನಿಗೆ ಬಂದು ಕುಂದಿರ್ತಾಳು ಅಂತ ನಾನು ಯಾವಾಗ ನೋಡ್ತಿ ಯಾವಾಗ ಮಂದಿ ಬಾಕಲಾಗ ಇರ್ತಾಳ ಮಂದಿದ್ ಮಾತಾಡ್ಕೊಂತ. ಈಗ ನನ್ನ ಮುಂದೆ ನಿಂದ ಮಾತಾಡೋದು, ನಿನ್ನ ಮುಂದೆ ನಂದು ಮಾತಾಡೋದು, ಬರೀ ಹಿಂಗ ನೋಡು. ಅದಕ್ಕೆ ಇವ ಆಕಿ ಮುಂದೆ ಏನು ಹೇಳಾಕ ಆಗುದಿಲ್ಲ, ಏನಾರ ಹೇಳಿರ್ ಸಾಕು ಊರಾಗೆಲ್ಲ ಡಂಗ್ರಾನ ಹೊಡೆದಿರ್ತಾಳ. ಹೌದಾ ಇವ ಸರೋಜ ಹಂಗ ಅದಾಳಕಿ. ಹ್ಞೂ ಬಂದು ಕುಂತ್ಲು ಅಂದ್ರೆ ಬರೀ ಮಂದಿದ್ ಮಾತಾಡ್ದ ಮಾಡ್ತಾಳ. ಅಲ್ಲ ಈಕಿಗೆ ಎದಕ್ ಬೇಕು ಜಯಕ್ಕನ ಮನಿ ಸುದ್ದಿ? ಆ ಏನು ಇಲ್ಲಲೇ ಹಿಂಗ ಹಬ್ಸಿರ್ ಮತ್ತೆ ಸುಮ್ಮನೆ ಇರ್ತಾಳನ ಜಯಕ್ಕ. ಆಕಿ ಒಂದ್ ಈಟು ಉಸಾಬರಿ ಹೋದ್ರ ಬಿಡುದಿಲ್ಲ ಆಕಿ ಮಂದಿನ ಜಯಕ್ಕ. ಇನ್ ಆಕಿ ಗಂಡ ಬ್ಯಾರೆ ಮದ್ವೆ ಆಗ್ಯಾನ ಅನ್ನೋದು ಏನಾರ ಹ್ಮ್ ಹಬ್ಸಿದ್ಲಂದ್ರ ಮತ್ತ ಬಿಟ್ಟಾಳನ ಈಕಿನ. ಅದಕ್ಕ ಮಾಡ್ಯಾಳ್ತೋ ಆಕಿ, ಚಲೋ ಮಾಡ್ಯಾಳ ಜಯಕ್ಕ, ಹಂಗ ಮಾಡ್ಬೇಕಾಕಿ ನಿರ್ಮಲಾಗ. ಹ್ಞೂ ನಾನು ಅದ್ನ ಅನ್ನಿ ಇನ್ನಟ್ ಹೊಡಿಯಕಿನ ಅಂತೇಳಿ ಒಂದ ಹೊಡೆದ್ ಬಿಟ್ಲ ಜಯಕ್ಕ, ಇನ್ನೊಂದ್ ನಾಲ್ಕು ಹೊಡಿಬೇಕಿತ್ತಕಿನ ಅಂದ್ರ ಗೊತ್ತಾಕಿತ್ತು. ಬಾಯಾಗಿನ ಒಂದ್ ಹಲ್ಲು ಮುರಿದಿತ್ತಂದ್ರ ಗೊತ್ತಾಕಿತ್ತಕಿ ನಿರ್ಮಲಾಗ ಮಾತಾಡೋದು ಮಂದಿದ. ಯವ್ವ ಯವ್ವ ಬೆಂಗ್ಲ್ಯಾರ ಹೆಂಗದಾರ ನೋಡಿರು ಬಿಡಾಡ್ಯಾರು ಊರ್ ಬಗ್ಗುಗಳು. ನನಗೆ ಇನ್ನೊಂದು ಹೊಡಿಬೇಕಿತ್ತಂತ ನೋಡು. ಈ ಸರೋಜಿನ್ ನೋಡಿಕಿನ ಹ್ಮ್ ನಾ ಇವಾಗ ಹೊರೆ ಮಾಡ್ತೇನೆ ಅಂತಾಳ, ತಾಯಿ ಇವಾಗ ಹೊರೆ ಮಾಡ್ತಾಳ, ಬರೀ ಊರು ಊರು ಹರಗ್ಯಾಡಕ್ ಹೋಗ್ಕಾಳು. ತಾಯಿ ಇವಾಗ ಅಡಿಗೆ ಮಾಡ್ತಾಳು, ತಾಯಿ ಇವಾಗ ಹೊರೆ ಮಾಡ್ತಾಳು ಅನ್ನೋ ತನಗೆ ಗೊತ್ತಿಲ್ಲ. ಮತ್ ನನಗಂತಾಳ ನೋಡು ಬೆಂಗ್ಲಿ ಊರು ಬೆಂಗ್ಲಿ. ಇನ್ನೊಂದು ಹಲ್ ಮುರಿಬೇಕಂತಾಳ ನೋಡು ಊರ್ ಬಿಡಾಡಿ. ಆ ಜೈ ನನಗೆ ಹೊಡೆದಿದ್ದೇನು ನನಗೆ ಬೇಜಾರಾಗಿಲ್ಲ, ಹೋಗ್ಲಿ ಬಿಡಿ ಏನೋ ಗದ್ದಲ್ದಾಗ ಹೊಡೆದಾಳ ಅಂತ ಅನ್ಕೊಂಡು ಸುಮ್ಮನೆ ಆಗಿದ್ನಿ. ಈ ಬೆಂಗ್ಲಿ ಮಾತಾಡಕತ್ತಾಳಲ್ಲ ಇನ್ನೊಂದು ಹೊಡಿಬೇಕಿತ್ತಕಿನ ಅಂತೇಳಿ ಇದು ಇದು ಉರಿ ಆಕತ್ತ ನೋಡು ನನಗೆ.
ಯವ್ವ ಕಲವಕ್ಕ ಒಟ್ಟ ನೋಡ್ಬೇಕಿತ್ತು ನೀ ಜಗಳ, ಭಾರಿ ಜಗಳ ಮಾಡಿರ್ಬಿಡು. ನನಗ ಎಲ್ಲಿ ಹೋಗಾಕತ್ತ ಅನ್ನೋದ ನೆನಪಿಲ್ಲ, ಬಸ್ಸಿನ ನೆನಪ ಇಲ್ಲ ನನಗ. ಅಲ್ಲೇ ನೋಡ್ಕೊಂತ ನಿಂತು ಬಿಟ್ಟೆ ನಾನು. ಹಂಗ ಮಾಡಾಕತ್ತಿದ್ರು ನೋಡಿ ಜಗಳ, ಹುಯ್ ಅನ್ನಕತ್ತಿದ್ರು. ಆಕಿನು ಜಯಕ್ಕ ಮತ್ತೆ ಬಾರಿದಾಳ. ಇವ್ರು ಮೂರ್ ನಾಲ್ಕು ಮಂದಿ ಕೂಡಿರು ಮತ್ತೆ ಆಕೇನು ಹೆದರ್ಲಿಲ್ಲ, ಮತ್ತೆ ಅಟ್ರನ್ನು ಹೆದರ್ಸ್ಕೊಂಡ್ ನೋಡ ಭಾರಿ ಬೇದ್ಲು ಬಿಡು. ಬೇಗಳ ನೋಡ್ಬೇಕಿತ್ತು ನೀ ಆಕಿ ಒಂದಿಟ. ಈಕಿಗೆ ನಿರ್ಮಲಾಗಂತ್ರು ವಾರ್ನಿಂಗ್ ಕೊಟ್ಟಾಳ, ಇನ್ನೊಮ್ಮೆ ಏನಾರ ನನ್ನ ಮನಿ ಸುದ್ದಿಗೆ ಬರ್ಬೇಕು ನಿನ್ನ ಮತ್ತೆ ಕೈಕಾಲ ಮುರಿತೆ ನಿನ್ನು ಅಂತ ಹೇಳಾಳ ಈಕಿಗೆ. ಇನ್ನೊಮ್ಮೆ ಏನಾರ ನಂದು ಮಾತಾಡಿದ್ದು ಗೊತ್ತಾಗಬೇಕು ನಿರ್ಮಿ, ನಿನ್ನ ಮತ್ತೆ ಮನಿ ಬಿಟ್ಟ ಓಡಿಸ್ತಾನೆ ನಿನ್ನ, ಊರ್ ಬಿಟ್ಟ ಓಡಿಸ್ತಾನೆ ನಿನ್ನ ಅಂತ ಹೇಳಿ ಬಾರಿ ಬೇದ್ಲು ಬಿಡು. ನೋಡ್ಬೇಕಿತ್ತು ನೀನು. ಹ್ಮ್ ಜಯಕ್ಕ ಮಸ್ತ್ ಮಾಡಿಳು, ಹಂಗ ಮಾಡ್ಬೇಕಾ ಈಗ ನಿರ್ಮಲಾಗ. ಹೌದಾ, ಹಂಗೆಲ್ಲ ಬೇದ್ಲಾ? ಹ್ಞೂ ಕಲವಕ್ಕ, నువ్వు ಕೇಳ್ಬೇಕಿತ್ತು ನೀ ಒಂದಿಟ, ಅಲ್ಲಿ ನೋಡ್ಬೇಕಿತ್ತು ನೀ ಜಗಳ ಮಸ್ತ್ ಮಸ್ತ್ ಮಾಡ್ಯೋಳು. ಹ್ಞೂ ನನ್ನ ಗಂಡನ ನಡಕ ನನ್ನ ನಡಕ ಜಗಳ ಹಚ್ಚಾಕ್ ನಿಂತಿ, ಎಟ್ ಮನಿ ಮುರ್ದಿ ನೀನು, ಆ ಏನೇನು ಮಾಡ್ಬೇಕಂತ ಮಾಡಿ ನೀನು. ಇನ್ನೊಮ್ಮೆ ಏನಾರ ನಮ್ಮಿಬ್ರು ಗಂಡ ಹೆಂಡತಿ ಸುದ್ದಿ ಬಂದಿ ಅಂದ್ರೆ ನೀನು ನೀನು ಬಿಡದೆ ನಿನ್ನ ಹುಟ್ಟಲ್ಲ ನಾನು ಅನಿಸ್ಬಿಡ್ತಾನೆ ನಿನ್ನ, ನಿನ್ನ ಗಂಡಗ ಇನ್ನೊಂದು ಮದುವೆ ಮಾಡ್ತಾನೆ ಅಂತ ಹೇಳುಗಾಳಕಿನು. ನೋಡ್ರಿ ನೋಡ್ರಿ ಕಿನ್ನೆ ಸರೋಜಿನ ಎಟ್ ಮಾತಾಡ್ತಾಳಿಕಿ. ಆ ಏನೇನೆಲ್ಲ ಹೇಳಕತ್ತಾಳ, ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡು ಹೇಳಕತ್ತಾಳ. ಆ ಆ ಜೈಗೆ ನಾ ಹೆದ್ರಿನಂತ, ನಾ ಯಾಕೆ ಹೆದರ್ಲಿ ಆ ಬಿಡಾಡಿಗೆ? ಆ ನಾನು ಜಗಳ ಮಾಡಿನಲ್ಲ ಹೊಳ್ಳಿ, ಅದು ನೀನು ಹೇಳುವಳು. ಆಕಿ ಬೇದಿದ್ದಟ್ಟ ಹೇಳಕತ್ತಾಳ. ಹ್ಮ್ ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟಂದ್ರ ಮೂರು ಮತ್ತೊಂದು ಒಂದಿಲ್ಲಂತ ಇಂತಕಿನ್ ನೋಡೆ ಮಾಡ್ಯಾರ ನೋಡು. ಈ ಸರೋಜಿ ಏನು ಗೊತ್ತಿಲ್ಲ, ಊರು ಅಡ್ಡಾಡ್ಕೊಂತ ಹೊಕ್ಕಾಳ ಅಂತ ಅಟ್ಟ ಮಾಡಿದ್ರು. ಹೆಂಗ್ ಹೆಂಗ್ ಮಾತಾಡ್ತಾಳ ನೋಡು, ಅದು ನನ್ನ ಬಗ್ಗೆನ ಮಾತಾಡಕತ್ತಾಳ ಬೆಂಗ್ಲಿ ಮಾಡ್ತಂತ ಡೀಕಿನ. ಅಯ್ಯೋ ಹೌದಾ, ಮತ್ತೇನ್? ಅಯ್ಯೋ ಏ ನಿರ್ಮಲಾ ಬಂದ್ಲ ಸರೋಜ ಅಲ್ಲಿ, ಸುಮ್ನೇರ್ ಸುಮ್ನೇರ್. ಹೌದಾ ಬಂದ್ಲಾ, ಇಲ್ಯಾಕ್ ಬಂದ್ಲ ಇವಾಕಿ? ಆತಾತ ಸುಮ್ನೇರ್ ಕಲ ಸುಮ್ನೇರ್. ಹ್ಞೂ ಕಲಕ ಸೀರೆ ಚಂದಾಗೈತ, ಮಸ್ತ್ ಆಗೈತೆ ನೋಡಿ ಸೀರೆ. ಯಾವಾಗ ತಗೊಂಡಿ, ಎಲ್ಲಿ ತಗೊಂಡಿ, ಎಷ್ಟು ಕೊಟ್ಟಿ ಸೀರೆಗೆ? ಭಾರಿ ಚಂದಾಗೈತೆ ನೋಡು. ಜಂಪರ್ ಎಲ್ಲಿ ಹೊಲ್ಸಿ? ಚಂದ ಹೊಲ್ದಾರಲ್ಲ, ಯಾರ ಕಡೆ ಹೊಲ್ಸಿ, ಎಷ್ಟು ಕೊಟ್ಟು ಹೊಲ್ಸಿ? ಈ ಸರೋಜ ಇದನ್ನ ನಮ್ಮ ತವ್ರ ಮನಿ ಕಡೆ ಒಬ್ಬರ ಮನ್ಯಾಗ ಫಂಕ್ಷನ್ ಇತ್ತವ, ಮನಿ ಓಪನಿಂಗ್ ಇತ್ತ, ಅವಾಗ ಹೋಗಿದ್ನ್ಯಾ, ಅಲ್ಲಿ ಉಡ್ಸ್ಯಾರ ನೋಡು, ಚಂದ ಐತಲ್ಲ ಇದು. ಇದು ಜಂಪರು ಇದ್ರಾಗಿಂದನ ಇಲ್ಲೇ ಸುನಂದ ಕಡೆ ಹೊಲ್ಸೇನಿ, ಚಂದ ಹೊಲ್ದಾಳಲ್ಲ. ಇದೊಂದ ನೋಡುವ ಚಂದಗೆ ಹೊಲ್ದಿದ್ದಕ್ಕೆ ನನಗೆ ಜಂಪರು. ಉಳ್ದಿದ್ದು ಎಲ್ಲ ಒಂದು ಭುಜ ಏರ್ತತಿ, ಒಂದು ಭುಜ ಇಳಿತೈತಿ, ಒಂದ್ ಅಲ್ಲಿ ಸಡ್ಲಕತಿ, ಒಂದ್ ಇಲ್ಲಿ ಸಡ್ಲಕತಿ, ಹಂಗ ಚಂದ ಹೊಲ್ದಿದ್ದಿಲ್ಲ ಒಂದನ್ನು. ಇದನ್ನ ಒಂದ್ ಚಂದ ಹೊಲ್ದಾಳ ನೋಡು, ಬಾರ ಭಾರಿ ಚಂದ ಹೊಲ್ದಾಳ, ನನಗೂ ಭಾಳ ಗಾವಾಗೈತಿ ಇದು. ಹ್ಞೂ ಆಕಿ ಕಡೆನ ಹೊಲ್ಸಿದ್ನಿ. ನೋಡು ನೋಡು ಬಿಡಾಡ್ಯಾರ ನಾ ಬಂದ್ಗುಟ್ಲೆ ಹೆಂಗ ಮಾತು ಹೊಳಸ್ತಾರು. ಇಟ್ಟೋತನ ನಂದ ಆಡ್ಕೊಂಡಾರ. ಹ್ಮ್ ಈಗ ನಾ ಬಂದ್ಗುಟ್ಲೆ ಜಂಪರ್ ಅಂತ ಸೀರೆ ಅಂತ ಬೆಂಗ್ಳ್ಯಾರ ಊರು ಬೆಂಗ್ಳ್ಯಾರ ಸೋಗ್ ಸೋಗ್ ನೋಡು ಸೋಗ್ಲಾಡ್ಯಾರ್ದು. ಏ ನಿರ್ಮಲ ಬಂದ್ಲಲ್ಲ, ನಿರ್ಮಲ ನೋಡೇ ನೋಡುವ ನೀನ್ ಬಂದಿದ್ದ. ಊರಿಗೆ ಹೊಂಟೇನ ಏನ್ ಪೇಟಿಗೆ ಹೊಂಟಿಯ ಧಾರವಾಡಕ್ಕ? ಅಯ್ಯ ಹೌದಲ್ಲ, ನಾ ಮಾತಾಡೋ ಗದ್ದಲ್ದಾಗ ನೋಡೇ ಇಲ್ಲ ನೋಡು. ಅದು ಕಲ್ಲವಕ್ಕನ್ ಸೀರೆ ಜಂಪರ್ ಅದ್ರ ಸುದ್ದಿ ಮಾತಾಡ್ತಿದ್ಯಾ ನಿರ್ಮಲಕ್ಕ? ನಿನ್ ನೋಡೇ ಇಲ್ಲ ನೋಡ ನಾನು. ಅಲ್ಲ ಎಷ್ಟೋ ಯಾವಾಗ ಬಂದಿ ನೀನು? ಅಯ್ಯ ಆಗ ಹೇಳ್ಬಾರ್ದನ ಅಲ್ಲಿ ಭೇಟಿ ಆದಾಗ ನಾನು ಬರ್ತೇನೆ ತಡಿಯ ಸರೋಜ ಅಂದಿದ್ರೆ ನೀನ್ ಕರ್ಕೊಂಡು ಬರ್ತಿದ್ನಲ್ಲ ಇವ ನಾನು. ಹ್ಮ್ ಬಂದೇನ, ಚಲೋ ಆತ ಬಾ. ಹ್ಮ್ ಪೇಟಿಗೆ ಹೊಂಟಿಯನ ಏನ್ ಊರಿಗೆ ಹೊಂಟಿಯ? ಆ ಸರೋಜ ಪೇಟಿಗೆ ಹೊಂಟಿದ್ನಿ. ಹೌದನ? ಅಲ್ಲೇ ನಿರ್ಮಲಕ್ಕ, ನಾ ಹಿಂಗೆ ಹೇಳ್ತ ನನ್ ತಪ್ಪು ತಿಳ್ಕೊಬೇಡ. ಇವ್ವ ಆ ಜಗಳ ಗಂಟೆ ಜೈನ್ ಎದಕ್ ಮಾತಾಡ್ಸಕ್ ಹೋಗಿ ಇವ ನೀನು? ಆದ ಮಾತಾಡ್ಸಿರ ಮೈ ಮ್ಯಾಲ ಅನ್ನಾರಂಗ ಎಲ್ಲಾರು ಕೂಡ ಜಗಳಕ್ಕೆ ಬರ್ತಾಳ. ಜಗಳ ಅಂದ್ರೆ ಜಲ್ಲಿನ ಹೊತ್ಕೊಂಡ್ ಬರ್ತಾಳ. ಅದ್ ಮಕ್ಕಿ ಮೊದ್ಲೇ ಜಗಳ ಗಂಟೆದಾಳ ಅಂತ ಗೊತ್ತೈತಿ, ಮತ್ತೆ ಯಾಕೆ ಸುದ್ದಿ ತೆಗ್ಯಾಕ ಹೋಗಿ ಇವ ನೀನು? ನೀ ಮಾತಾಡ್ಲಿಕ್ಕೂ ನೋಡು ಪಾಪ, ನೀನು ಕೂಡ ಜಗಳ ಮಾಡಿಳು. ಇವ ಇವ ಯಾಪರಿ ಜಗಳ ಮಾಡಿಳ ಇವ, ನನಗಂತೂ ನೋಡಿ ಒಂಥರ ಅನ್ನಿಸ್ತವ. ಇವ ನಿರ್ಮಲಕ್ಕೂ ಹೆಂಗ್ ಹೊಡದ್ಲ ಇವ ಈಕಿ ಜಯಕ್ಕ, ಏನ್ ಕೆಟ್ಟೈತಿ ಇವ ಇದು, ಕೆಟ್ಟ ಹುಳ ಅನ್ನಿಸ್ತವ ನನಗ.
ಹೌದಾ ನಿರ್ಮಲಾ, ನಿನಗೆ ಯಾಕೆ ಬೇಕಕ್ಕೆ ಉಸಾಬರಿ? ಇವ ಎದಕ್ ಮಾತಾಡಕ್ ಹೋಗಿ ಆಕಿದು? ಅಲ್ಲ, ಮಾತಾಡ್ಲಿಲ್ಲ ಅಂದ್ರು ಹಂಗ ಮಾಡ್ತಾಳ ಆಕಿ ಜಯಕ್ಕ. ಪಾಪ, ನೀ ಹಂಗ ಮಾತಾಡಕಲ್ಲ, ನೀ ಅಂದಿರ್ಲಿಕ್ಕಿಲ್ಲ, ಆದ್ರೂ ನೀನ್ ಕೂಡ ಜಗಳಕ್ ಬಂದ ನೋಡು. ನನಗೂ ಈಗ ಈಕಿ ಅಂದ್ಲವ ಸರೋಜ, ಅವಾಗ ಗೊತ್ತಾತು. ಪಾಪ ಇವ ಜೀವ ಮರಕ್ತವ ಹಂಗ ಜಗಳ ಮಾಡಿದ್ದಕ್ಕ. ಇವ ಹಂಗಾಕಿ ಜಯಕ್ಕ, ನೀನು ಹೋಗಿ ಕೂಡ ಜಗಳಕ್ಕದು ಹೋಗಾಕ್ ಹೋಗ್ಬೇಡ. ಪಾಪ, ನೀ ಚಲೋ ಮನುಷ್ಯಾಳು, ಹಂಗ ಮಾಡಿದ್ರ ಎದಕ್ ಬಂತದು? ಜಯಕ್ಕಗೆ ಏನು ಗೊತ್ತಾಗುದಿಲ್ವಾ? ಅಂದ್ರ ನೀವಿಬ್ರು ಈಗ ನನ್ನ ಸುದ್ದಿನ ಮಾತಾಡಕತ್ತಿದ್ರಿ ನಂಗಾರ? ಅಯ್ಯ ಇಲ್ಲ ಇವ ನಿರ್ಮಲ, ನಿನ್ ಸುದ್ದಿ ಅದಕ್ಕೆ ಮಾತಾಡಕ್ ಹೋಗುನು? ಅದ್ ಹಂಗ ಬೇರೆದಾರ ಸುದ್ದಿ ಮಾತಾಡಕ್ ಹೋಗಿ ಜಯಕ್ಕನ ಸುದ್ದಿ ಬಂತ, ಜಯಕ್ಕನ ಸುದ್ದಿ ಹೋಗಿ ನಿನ್ನ ಸುದ್ದಿ ಬಂತು. ನಾನು ಅನ್ನಕತ್ತಿದ್ ಈಗ ಕಲ್ಲವಕ್ಕನ ಮುಂದೆ ಹಿಂಗ ಜಗಳ ತೆಗ್ದಿದ್ಲ ಇವ ಜಯಕ್ಕ, ಜಗಳಗಂಟಿ ಜಯಕ್ಕ ನಿರ್ಮಲ ಅನ್ಕೂಡ. ಪಾಪ ನಿರ್ಮಲ ಹ್ಮ್, ಅಂತ ಹೆಣ್ಮಗಳಲ್ಲಕ್ಕಿ ಅಂತೇಳಿ ನಿನ್ನ ಬಗ್ಗೆ ಮರಗಾಕತ್ತಿದ್ದೀವೇವ ನಾವು. ಏ ಬಸ್ ಬಂತನ, ಬರ್ದದ ಸಪ್ಪಳ ಕೇಳ್ಸಾಕತ್ತೈತಿ. ಬಾರ ನಿರ್ಮಲ, ಬಾರ ಸರೋಜ, ಹೋಗುನ್ ಬರ್ರಿ ಬರ್ರಿ, ಬಸ್ ಬಂತ ಬರ್ರಿ. ಅಯ್ಯೋ ಹೌದಲ್ಲ, ಬಸ್ ಬಂತು. ಬಾರ ನಿರ್ಮಲ, ಲಗುನ ಬಾ, ಸೀಟ್ ಸಿಗುದಿಲ್ಲ ಮತ್ತೆ, ಲಗುನ ಓಡೋಗಿ ಹಿಡ್ಕೊಳ್ಳೋಣ. ನೋಡಿವ್ರಿಬ್ರನ್ನ ಬಗ್ಗುಗಳನ್ನ ಇಟ್ಟೋತನ ನನ್ನ ಬಗ್ಗೆನ ಚಾಡ ಮಾತಾಡ್ಕೊಂಡು ಈಗ ನಾ ಬಂದ್ ಗುಟ್ಲೆ ಹೆಂಗ ಸಂಸ್ತಾರ. ಹ್ಞೂ ಪಾಪ ನಿರ್ಮಲ ಅಂತಾರ ಬೆಂಡ್ಲ್ಯಾರ. ಇಟ್ಟೋತನ ಪಾಪಿ ನಿರ್ಮಲ ಅಂತೇಳಿ ನನ್ನ ಬೇದ್ರು ಬಾಯಿಗೆ ಬಂದಂಗ, ಈಗ ಪಾಪ ಅಂತ ಬೆಂಡ್ಲ್ಯಾರ ಊರ್ ಬೆಂಡ್ಲ್ಯಾರ. ಈಗ ಬಸ್ ಬಂತು ಹೊಕ್ಕದ್ ನಾನು, ಇನ್ನೊಮ್ಮೆ ಸಿಗ್ತಾರ ನನ್ನ ಕೈಯಾಗ. ಸಿಗುಲಿರ್ತಾರನ, ಬರ್ತಾರ ನನ್ನಂತೆಕು. ಎದಕ್ಕರ ಬರ್ಲಿ, ಅವಾಗ ಮಾಡ್ತಾನೆ ಇವ್ರನ್ನ, ಈ ಸರೋಜಿನ ಮಾಡ್ತಾನಿಕಿನ. ಮುಂದುವರೆಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.